ಓನದು ಪರಿ ಚಿನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ನಮ್ಮ ಮನೆಯಲ್ಲಿ Nonveg ಸ್ಪೆಷಲ್. ಯಾಕಂದರೆ ಹಸ್ಬೆಂಡ್ಗೆ ವೀಕ್ ಆಫ್ ಇತ್ತಲ್ಲ, ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಚಿಕನ್ ತಗೊಬಂದಿದ್ರು. ಇನ್ನು ಒಂದೇ ಥರ ರೆಸಿಪಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನೇನೇನು ಮಾಡ್ತಾಯಿದ್ದೀನಿ ಅಂದರೆ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಜೊತೆಗೆ ಫ್ರೈ ಅಂದರೆ ಸ್ವಲ್ಪ ತೆಳುಗೆ ಮಾಡ್ಕೋತಾ ಇದ್ದೀನಿ. ಅದರ ಜೊತೆಗೆ ಚಿಕನ್ ಕೈಮಾ ಹಾಗೂ ಒಂದಷ್ಟು ಕೈಮಾ ವಡೆ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಚಿಕನಲ್ಲಂತೂ ತುಂಬ ವೆರೈಟೀಸ್ ಆಫ್ ಅಡುಗೆ ಅಂತೂ ಮಾಡ್ಬೋದಲ್ಲ. ಯಾಕಂದರೆ ಅದು ಇದು ಕಂಪೇರ್ ಮಾಡಿದ್ರೆ ಇದರಲ್ಲಂತೂ ಎಷ್ಟು ರೆಸಿಪಿಗಳು ಸಿಗುತ್ತೆ ಅಂದರೆ, ವಡೆ ಆಗಲಿ, ಕೈಮಾ ಆಗಲಿ, ಅಥವಾ ಬಿರಿಯಾನಿ ಆಗಲಿ, ರೋಸ್ಟು. ಆ ರೋಸ್ಟಲ್ಲಂತೂ ಸುಮಾರು ರೆಸಿಪಿಗಳಂತೂ ಇದ್ದೇ ಇರುತ್ತೆ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಅಲ್ಲಿ ಒಂದು ಟೂ ಟೈಮ್ಸು ಚಿಕನ್ ರೋಸ್ಟ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇನ್ನು ನಂತರ ಇನ್ನೇನು ಚಿಕನ್ ಕೈಮಾಗೆಲ್ಲ ರೆಡಿ ಮಾಡ್ತಾಯಿದ್ದೆ ಅಲ್ವಾ, ಎಲ್ಲ ಮುಗೀತು. ಎಲ್ಲ ಸಾಂಬಾರೆಲ್ಲ ಕುದೀತಾ ಬಂತಲ್ಲ, ಹಾಗಾಗಿ ಯಾವುದು ಉಂಡೆ ಏನೇನು ಮಾಡಿಟ್ಕೊಂಡಿದ್ದೆ ಅದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಕಡೆ ಯಾವ ರೀತಿ ಚಿಕನ್ ಕೈಮಾ ಮಾಡ್ತೀವಿ ಅಂತ ನಾನು ನೆಕ್ಸ್ಟ್ ಲಾಗ್ನಲ್ಲಿ ತೋರಿಸ್ತೀನಿ. ಯಾಕಂದರೆ ಇದು ಸ್ವಲ್ಪ ಲೆಂತಿ ಆಗಿಬಿಡುತ್ತೆ. ಯಾಕಂದರೆ ಚಿಕನ್ ಕೈಮಾ ಮಾಡಬೇಕಾದ್ರೆ ಅದ್ರ ಸಾಂಬಾರ್ದು ಮತ್ತು ಆ ಉಂಡೆ ಇರುತ್ತಲ್ವ, ಅದ್ರದ್ದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಇದೆ. ಹಾಗಾಗಿ ನಾನು ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ತುಂಬ ಟೇಸ್ಟಿಯಾಗಂತೂ ಇರುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ ಇದು ರೆಸಿಪಿ, ಬಟ್ ಇನ್ನು ಕೆಲವ್ರಿಗೆ ಅಂತೂ ಕೈಮಾ ಅಂದರೆ ಏನಂತಲೇ ಗೊತ್ತಿರಲ್ಲ. ಉದಾಹರಣೆಗೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಕಡೆ ಅಲ್ಲಿ ಎಲ್ಲ ಅಷ್ಟು ಕೈಮಾ ಯಾರೂ ಮಾಡೋದಿಲ್ಲ, ತಿನ್ನೋಕ್ಕೂ ಅವ್ರು ಅಷ್ಟು ಇಷ್ಟಪಡಲ್ಲ. ಬಟ್ ಅಮ್ಮ ಕಡೆ ಅಂತೂ ತುಂಬಾ ಫೇಮಸ್ಸು. ನಾವು ಕಲ್ತಿದ್ದೆಲ್ಲ ಅಮ್ಮ ಕಡೆಯೇ. ಹಸ್ಬೆಂಡ್ ಕೂಡ ಆ್ಯಕ್ಚುಲಿ ಇದನ್ನು ತಿಂತಾ ಇರಲಿಲ್ಲ, ಅವ್ರಿಗೂ ಇಷ್ಟ ಆಗ್ತಾಯಿರಲಿಲ್ಲ. ಬಟ್ ಯಾವಾಗ ಅವಾಗವಾಗ ಅಲ್ಲಿ ಹೋಗಿ ಬಂದು ಮಾಡ್ತಿದ್ವಲ್ಲ, ರೂಢಿ ಆಗಿಬಿಟ್ಟು ಇವಾಗ ಇಷ್ಟಪಟ್ಟು ತುಂಬ ಚೆನ್ನಾಗಿ ತಿಂತಾರೆ. ಇನ್ನು ನೆಕ್ಸ್ಟು ಅದರ ಜೊತೆ ನಾನೇನು ಮಾಡಿದೆ ಅಂದರೆ ವಡ ಕೂಡ ಮಾಡಿದ್ದೆ. ಇದು ಅಷ್ಟೇ ಸಖತ್ತು ರುಚಿಯಾಗಿರುತ್ತೆ ಮಾತ್ರ. ಇನ್ನೇನು ನೆಕ್ಸ್ಟು ಆಯ್ತಾ ಬಂತು. ಅದರ ಜೊತೆಗೆ ನಾನು ಚಿಕನ್ ಫ್ರೈ ಇತ್ತಲ್ಲ ಅದನ್ನು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಅದು ಕೂಡ ನನ್ನ ಚಾನಲಲ್ಲಿದೆ ಅಲ್ವಾ, ಹಾಗಾಗಿ ನಾನು ಆ ರೆಸಿಪಿ ಏನೂ ಇದರಲ್ಲಿ ಡೀಟೇಲಾಗಿ ತೋರಿಸ್ತಾ ಇಲ್ಲ. ಅದು ಸ್ಮೆಲ್ ಬಂದ ತಕ್ಷಣ ಫಸ್ಟು ಹಾಕೋಬಾ ಅಂತಿದ್ರು ಹಸ್ಬೆಂಡು. ಸೊ ಹಾಕಿ ಕೊಟ್ಟೆ. ಮಗುನೂ ಅಷ್ಟೇ ಅದನ್ನು ಇಷ್ಟಪಟ್ಟು ತಿಂತಾಳೆ ಅವಳು ಕೂಡ. ಇನ್ನು ಫ್ರೈಗೆಲ್ಲ ರೆಡಿ ಆಯಿತು. ಅದೇನೇನು ಮಸಾಲೆ ಹಾಕ್ಕೊಂಡಿದ್ದೆ ಎಲ್ಲ ನೀಟಾಗಿ ಹುರ್ಕೊಂಡು ರೆಡಿ ಮಾಡಿಡ್ತಾ ಇದ್ದೀನಿ. ಕೈಮಾ ಅಂತೂ ಟೇಸ್ಟ್ ಅಂತೂ ಈ ಸಲ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಎಲ್ಲ ಬಿಸಿ ಬಿಸಿ ಇತ್ತಲ್ಲ, ಸೊ ಸರಿ ಮಾಡಿ ಕೊಟ್ಬಿಡೋಣ ಅಂತ ಹಸ್ಬೆಂಡ್ಗೆ. ಇನ್ನು ರೈಸು ರೋಸ್ಟ್ ಮಾಡೋದೆಲ್ಲ ಲೇಟ್ ಆಗುತ್ತೆ ಅಂತ ಇದು ಪಾಪುಗೆ ಮತ್ತು ಅವ್ರಿಗೆ ಹಾಕ್ಕೊಟ್ಟೆ, ತಿಂತಾಯಿದ್ರು. ಇನ್ನು ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ರೆಸಿಪಿಗಳನ್ನಂತೂ ಮಾಡ್ತಾನೆ ಇರ್ತಾರೆ. ನಮ್ಮ ಮನೆಯಲ್ಲಿ ಆದಷ್ಟು ನಾವೇನು ಮಾಡ್ತೀವಿ ಅಂದರೆ ಮಟನ್ ಅಂತೂ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಇನ್ನು ಫಿಶ್ ತೊಗೊಬಂದು ಮಾಡೋಣ ಅಂದರೆ ಮಕ್ಕಳು ತಿನ್ನಲ್ಲ, ಇಬ್ಬರೂ ಅಷ್ಟೇ. ಹಾಗಾಗಿ ನಾವು ಜಾಸ್ತಿ ಚಿಕನ್ನೇ ಯು ಮಾಡೋದು. ಯಾಕಂದರೆ ಒಬ್ಬರು ಬಿಟ್ಟು ಒಬ್ಬರು ತಿನ್ನೋಕ್ಕೂ ಬೇಜಾರೇ, ಜೊತೆಯಲ್ಲಿ ಕುತ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತಲ್ವ, ಹಾಗಾಗಿ ಜಾಸ್ತಿ ನಾವು ಚಿಕನ್ನೇ ಮಾಡೋದು. ಇನ್ನೇನೆಲ್ಲ ಆಯಿತು ಸರಿ ಅಂತ ಮಗನ ಕೂಡ ಸ್ಕೂಲಿಂದ ಎಲ್ಲ ಕರ್ಕೊಬಂದಿದ್ರು. ಇವತ್ತು ಸ್ವಲ್ಪ ಅಡುಗೆ ಮಾಡೋದೇ ಲೇಟ್ ಆಯಿತು. ಸೊ ಹಾಗಾಗಿ ಎಲ್ಲ ಜೊತೆಯಲ್ಲೇ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇನ್ನು ಹಸ್ಬೆಂಡು ಅದು ಇದು ರೇಗಿಸ್ಕೊಂಡು ಕೂತಿದ್ರು, ಏನು ಬರೀ ವೀಡಿಯೋ ಮಾಡ್ತಿದ್ಯಲ್ಲ, ಫಸ್ಟು ಹೊಟ್ಟೆಗೆ ಊಟ ಹಾಕಿ ಮೇಡಮ್ ಹಾಗೆ ಹೀಗೆ ಅಂದ್ಕೊಂಡು ರೇಗಿಸ್ತಾಯಿದ್ರು. ಸರಿ ಅಂತ ಎಲ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಏನಂದರೆ ಔಟ್ಸೈಡೆಲ್ಲ ದೂರ ಏನೂ ಹೋಗಲ್ಲ, ಮಕ್ಕಳಿಗೆ ಒಂದಷ್ಟು ಸ್ಟೇಷನರಿ ಇದು ಅಂದರೆ ಮಗನಿಗೆ ಪೆನ್ಸಿಲ್ಲು, ಎರೇಸರು, ಶಾರ್ಪ್ನರು, ಒಂದೆರಡು ಬುಕ್ಸ್ ಬೇಕಿತ್ತು. ಸರಿ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಸಂಜೆ ಹೊರಟ್ವಿ. ನೆನ್ನೆ ಬೇರೆ ಅದು ಗಾರ್ಲಿಕ್ ಆಯಿಲ್ ಹಚ್ಕೊಂಡಿದ್ದೆ ಅಲ್ವಾ, ಅದೇನಂದರೆ ಒಂದಿನದ ಮೇಲೆ ಬಿಟ್ಬಿಟ್ರೆ ಏರ್ಸ್ ಎಲ್ಲ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ. ಬಟ್ ಏರ್ ಗ್ರೋತಿಗೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ಜಾಸ್ತಿ ಹೊತ್ತು ಅದನ್ನೆಲ್ಲ ಬಿಡೋಕ್ಕಾಗಲ್ಲ. ಹಾಗಾಗಿ ನಾನು ಹೇರ್ ವಾಶ್ ಎಲ್ಲ ಮಾಡಿ ಆಯಿತು. ನೋಡಿದ್ರೆ ಹಸ್ಬೆಂಡು ನಿದ್ದೆ ಮಾಡ್ತಾಯಿದ್ದಾರೆ, ಯಾಕಂದರೆ ಅವರು ಬಿಸಿ ಬಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಮಲಗಿದ್ರಲ್ವ, ಚೆನ್ನಾಗಿ ನಿದ್ದೆ ಬಂದಿತ್ತು ಅಂತ ಕಾಣಿಸುತ್ತೆ. ಆಮೇಲೆ ಹೇಳಿ ಹೋಗೋಣ ಅಂತ ಅಂದಮೇಲೆ ತಕ್ಷಣ ಎದ್ದರು. ಸರಿ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಮಕ್ಳಿಗಂತೂ ಖುಷಿ ಆಗೋಯ್ತು, ಸರಿ ಹೇಗಿದ್ರು ಇವತ್ತು ಆಚೆ ಎಲ್ಲ ಹೋಗ್ಬೋದಲ್ಲ ಅಂತ. ಇನ್ನು ಪಾಪುಗೆ ರೆಡಿ ಮಾಡಿಸಾಯ್ತು. ಮಗ ಅಂತೂ ನಾವು ರೆಡಿ ಮಾಡ್ಸೋಕ್ಕಿಂತ ಮುಂಚೆನೇ ಅವನೇ ರೆಡಿಯಾಗಿ ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ಬಟ್ಟೆ ಹಾಕ್ಕೊಂಡು ಔಟ್ಸೈಡು ವೆಯ್ಟ್ ಮಾಡ್ತಾಯಿದ್ದ. ಹಸ್ಬೆಂಡ್ ಬೇರೆ ಲಾಸ್ಟ್ ಟೈಮು ಅಂದರೆ ಲಾಸ್ಟ್ ವೀಕು ಟೀ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅರ್ಧಂಬರ್ಧ ಬಿಟ್ಟೋಗಿದ್ರಲ್ವ, ಅದಕ್ಕೆ ಈ ಈ ಸಲಿನೂ ರೇಗಿಸ್ಬೇಡ ಇರು, ನಾನೇ ಮಾಡಿಕೊಡ್ತೀನಿ ಟೀನ ಅಂದ್ಬಿಟ್ಟು ಟೀ ಮಾಡಿಕೊಟ್ರು. ಸರಿ ಅಂತ ಕುಡ್ದು ಹೊರಟ್ವಿ. ಆ್ಯಕ್ಚುಲಿ ಯಾವಾಗಲೂ ನಾವೇ ಟೀ ಕಾಫಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಬೇಜಾರೇ, ಯಾವ ಯಾವಾಗಲೂ ನಾವೇ ಮಾಡ್ತೀವಲ್ಲ ಅಂತ. ಬಟ್ ಅಪರೂಪ ಅವ್ರೇನಾದರೂ ಈ ಥರ ಸಣ್ಣ ಪುಟ್ಟದೇನಾದರೂ ಮಾಡಿಕೊಟ್ರೆ ನಮಗೂ ಅಷ್ಟೇ ಸ್ವಲ್ಪ ಖುಷಿ ಆಗುತ್ತೆ ಅಲ್ಲ. ಇನ್ನೆಲ್ಲ ಹೊರಟ್ವಿ. ಮಗಳು ನೋಡಿದ್ರೆ ನಾನು ಬರ್ತೀನೋ ಇಲ್ವೋ ಅಂತ ಡೌಟಲ್ಲಿ ಹಾಗೇ ನಿಂತ್ಕೊಬಿಟ್ಲು. ಅವಳಿಗೆ ಏನಂದರೆ ಅವ್ರ ಪಪ್ಪನೂ ಕರ್ಕೊಂಡು ಹೋಗ್ಬಾರ್ದು, ನಾನು ಕರ್ಕೊಂಡು ಹೋಗ್ಬಾರ್ದು, ಇಬ್ಬರ ಜೊತೆಯಲ್ಲೇ ಇರಬೇಕು. ಆಗಿದ್ರೇ ಅವಳು ಹೊರಡೋದು ಆಚೆ ಎಲ್ಲಾದ್ರೂ. ಸರಿ ಅಂತ ನೋಡಿ ಮಗ ಆಲ್ರೆಡಿ ಬೈಕಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ. ಆಚೆನೇ ಹೋಗಿ ಬುಕ್ಕು ಪೆನ್ಸಿಲೆಲ್ಲ ತಗೊಬರೋಣ ಅಂತ ಅಂದ್ಕೊಂಡ್ವಿ. ಆದರೆ ಮಕ್ಕಳಿಗೆ ಅಲ್ಲಿ ವಿಶಾಲ್ mart ಹೇಗಿದ್ರು ಹತ್ರ ಇತ್ತಲ್ವ, ಸರಿ ಅಂತ ಅಲ್ಲೇ ಕರ್ಕೊಂಡು ಹೋದ್ವಿ. ಅವರಿಗಂತೂ ಅಲ್ಲಿ ಹೋದ ತಕ್ಷಣ ಖುಷಿಯಾಗೋಯ್ತು. ಇನ್ನು ಮಕ್ಳದ್ದು ಬಟ್ಟೆದಂತೂ ಕಲೆಕ್ಷನ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನಾವೇನಾರು ತಗೋಬೇಕಂತ ಇಲ್ಲಿ ಬಂದಾಗ ಹುಡುಕ್ದಾಗ ಸಿಗೋದಿಲ್ಲ, ಒಂದೊಂದು ಟೈಮ್ ಸ್ಟಾಕ್ಸೇ ಇರಲ್ಲ. ಬಟ್ ಬಟ್ಟೆ ಏನೋ ಬೇಡ, ಬೇರೆದೇನಾದ್ರು ತಗೊಳ್ಳೋಣ ಅಂತ ಬಂದ ತಕ್ಷಣ ಬೇಜಾನ್ ಕಲೆಕ್ಷನ್ ಅಂತೂ ಬಂದಿರುತ್ತೆ. ಸರಿ ಇವತ್ತೇನಿದ್ರು ನಾವು ತಗೊಳ್ಳೋದಿಲ್ವಲ್ಲ ಅಂದ್ಬಿಟ್ಟು ಇನ್ನು ಸೀದಾ ಸ್ಟೇಷನರಿ ಸೆಕ್ಷನ್ ಕಡೆಯೇ ಹೋದ್ವಿ. ಇನ್ನು ಪಾಪುಗೆ ಫಸ್ಟ್ ಲೆಟರ್ ವರ್ಡ್ಸು ಮತ್ತು ಕೆಲವೊಂದಷ್ಟು ಕಲರ್ಸು, ಬರ್ಡು, ಅನಿಮಲ್ಸ್ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡೋಣ ಅಂದ್ಬಿಟ್ಟು, ಯಾಕಂದರೆ ಈಗಲಿಂದನೇ ಹೇಳ್ಕೊಟ್ರೆ ಮಕ್ಕಳಿಗೆ ಮುಂದೆ ಮುಂದೆ ಸ್ವಲ್ಪ ಯೂಸ್ ಆಗುತ್ತಲ್ವ. ಇನ್ನು ಈಗೀಗ ತಾನೇ ಅವಳು ಕೆಲವೊಂದಷ್ಟು ಅಕ್ಷರಗಳನ್ನೆಲ್ಲ ಕಲಿತಾ ಇದ್ದಾಳೆ, ಹಾಗಾಗಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಅವಳಿಗೆ ಕಲರಿಂಗ್ ಬುಕ್ಸು ಮತ್ತು ಫಸ್ಟ್ ಲೆಟರ್ ವರ್ಡ್ಸ್ದು ಎಲ್ಲ ಥರದ್ದು ಒಂದೆರಡು ಮೂರು ಬುಕ್ಗಳನ್ನ ತಗೊಂಡೆ. ಇನ್ನು ಜೊತೆಗೆ ಮಗನಿಗೂ ಅಷ್ಟೇ ಪೆನ್ಸಿಲು, ಸ್ಕೇಲು, ಅವ್ನು ಕೆಲವೊಂದಷ್ಟು ಕಲರ್ ಪೆನ್ಸಿಲೆಲ್ಲ ಖಾಲಿಯಾಗಿತ್ತು. ಸುಮಾರು ದಿವಸದಿಂದ ಪಾಪ ಹೇಳ್ತಾನೇ ಇದ್ದ, ನನಗೆ ಬೇರೆ ಮರ್ತೇ ಹೋಗ್ತಿತ್ತು ಕರ್ಕೊಂಡು ಹೋಗೋಣ ಅಂತ. ಹೇಗಿದ್ದರೂ ಇವತ್ತು ಸದ್ಯಕ್ಕೆ ನೆನಪಾಯಿತು, ಸರಿ ಅಂತ ಹಾಗಾಗಿ ತಗೊಂಡ್ರಾಯ್ತು ಅಂತ ಎಲ್ಲ ಹೋಗಿ ತಗೊತಾ ಇದ್ದೀವಿ. ಪಾಪುಗಂತೂ ತುಂಬ ಖುಷಿನೇ ಆಗ್ತಿತ್ತು, ಯಾಕಂದರೆ ಸುಮಾರು ಜನ ಮಕ್ಕಳಲ್ಲೆಲ್ಲ ಆಟ ಆಡ್ತಾಯಿದ್ರಲ್ವ, ಅವ್ರನ್ನೆಲ್ಲ ನೋಡ್ಕೊಂಡು ಆಡೋಣ ಅಂತ ಹೋಗ್ತಾಯಿದ್ಲು. ಮತ್ತೆ ಯಾಕೆ ಅವಳಿಗೆ ಸ್ವಲ್ಪ ನಾಚಿಕೆ ಅನಿಸುತ್ತೆ, ಮತ್ತೆ ವಾಪಸ್ ಬರ್ತಾಯಿದ್ಲು. ಇನ್ನು ನೆಕ್ಸ್ಟು ಅಲ್ಲೊಂದು ಗೊಂಬೆ ನೋಡಿಬಿಟ್ಲು, ಅದು ಯಾವುದೋ ಪಿಂಕ್ ಕಲರು, ಅದು ನೋಡಿದ ತಕ್ಷಣ ಇಷ್ಟ ಆಯಿತು ಅನಿಸುತ್ತೆ, ಅದನ್ನೇ ಇಟ್ಕೊಂಡಿದ್ಲು. ಏನಾದರೂ ಕರ್ಕೊಂಬಂದಾಗ ನಾವೇನಾದರೂ ಕೊಡ್ತಾಯಿದ್ರೆ ಅವಳು ಇಷ್ಟಪಟ್ಟು ತಗೋತಾನೇ ಇರಲಿಲ್ಲ, ನೋಡಿ ಮತ್ತೆ ಅಲ್ಲೇ ಇಟ್ಬಿಡ್ತಾಯಿದ್ಲು. ಈ ಸಲ ಏನೋ ಗೊತ್ತಿಲ್ಲ, ಅದು ತುಂಬ ಅವಳಿಗೆ ಇಷ್ಟ ಆಯಿತು ಅಂತ ಕಾಣಿಸುತ್ತೆ. ಹಾಗಾಗಿ ಅದನ್ನು ಹೋದಾಗ್ಲಿಂದ ಬರೋ ತನಕನೂ ಇಟ್ಕೊಂಡೇ ಇದ್ಲು. ಸರಿ, ಹೇಗಿದ್ರು ಪಾಪುಗೆ ಇಷ್ಟ ಆಗಿದೆ ಅನಿಸುತ್ತೆ, ಅಟ್ಲೀಸ್ಟ್ ಇದನ್ನಾದರೂ ಇಷ್ಟಪಟ್ಲಲ್ಲ ಅಂತ ಅದನ್ನು ಅವಳಿಗೆ ಕೊಡಿಸಿದ್ವಿ. ಮಗನಿಗಂತೂ ಹೇಳೋದೇ ಬೇಡ, ಅವನಿಗೆ ನೋಡಿದ್ದೆಲ್ಲ ಬೇಕು, ಇದು ಯಾವುದೋ ನೋಡ್ಕೊಂಡು ಮಮ್ಮಿ ಇದನ್ನು ಬೇಕು, ಪಪ್ಪಗೆ ಹೇಳಿ ಕೊಡಿಸು ಅಂತಿದ್ದ. ಸರಿ, ಇನ್ನು ಈಗ ಸದ್ಯಕ್ಕೆ ಅವೆಲ್ಲ ಕೊಡಿಸಿದ್ರೆ ಸುಮ್ಮನೆ ಎಲ್ಲ ಹಾಳು ಮಾಡ್ತಾನೆ. ಹೇಗಿದ್ರು ನೆಕ್ಸ್ಟ್ ಮಂತ್ ಒಂದು ಬರ್ಡೇ ಇದೆ ಅಲ್ವಾ, ಅವಾಗೇನಾದರೂ ಕೇಳಿದ್ನೆಲ್ಲ ಕೊಡ್ಸೋಣ ಅಂದ್ಕೊಂಡು ಜಸ್ಟು ಟಾಯಿ ಮತ್ತು ಒಂದಷ್ಟು ಅದು ಸ್ಟೇಷನರಿ ಐಟಮ್ ಇತ್ತಲ್ಲ ಅದನ್ನೆಲ್ಲ ತಗೊಂಡು ನೆಕ್ಸ್ಟ್ ಸೀದಾ ಬಿಲ್ಲಿನ ಸೆಕ್ಷನ್ಗೆ ಹೋಗಿ ಎಲ್ಲ ಬಿಲ್ ಮಾಡಿಸಿ ಹೊರಟ್ವಿ. ಯಾಕಂದರೆ ನೈಟ್ ನಾವು ಹೊರಟಿದ್ದೇ ಲೇಟು, ಎಂಟು ಗಂಟೆ ಏನೋ ಆಗಿತ್ತು. ಇನ್ನು ಅಲ್ಲಿ ನೋಡಿದ್ರೆ ಒಂಬತ್ತು ಒಂಬತ್ತುವರೆನೇ ಆಗೋಯ್ತು. ಅಲ್ಲಿ ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ. ಇನ್ನು ಮಕ್ಕಳೆಲ್ಲ ನಿದ್ದೆ ಮಾಡಿಬಿಟ್ರೆ ಕಷ್ಟ, ಊಟ ಎಲ್ಲ ಮಾಡ್ದಲೆ ಅಂದ್ಬಿಟ್ಟು ಬೇಗನೆ ಅಲ್ಲಿ ಬಂದು ಮಕ್ಕಳು ಊಟ ಎಲ್ಲ ಹಾಕ್ಕೊಟ್ವಿ. ಮುದ್ದೆ ಮಾಡಿದ್ದೆ. ಸೊ ಹೇಗಿದ್ರು ಮಧ್ಯಾಹ್ನ ಮಾಡಿದ್ದೆ ಎಲ್ಲ ಚಿಕನ್ದೆಲ್ಲ ಹಾಗೆ ಇತ್ತಲ್ಲ, ಸರಿ ಅಂತ ಅದಕ್ಕೆ ಮುದ್ದೆ ಮಾಡಿ ಜೊತೆನೆಲ್ಲ ಊಟ ಎಲ್ಲ ಮಾಡಿದ್ವಿ. ಇನ್ನು ನಾಳೆ ಬೇರೆ ಅಮಾವಾಸ್ಯೆ, ಇನ್ನು ಪೂಜೆ ಬೇರೆ ಮಾಡಬೇಕು. ಸರಿ, Nonveg ಬೇರೆ ಮಾಡಿದಾಗೆಲ್ಲ ಸ್ವಲ್ಪ ಗಲೀಜೆಲ್ಲ ಆಗಿರುತ್ತಲ್ಲ ಅಂತ ಮತ್ತಿನ್ನೊಂದ್ಸಲ ನೀಟಾಗೆಲ್ಲ ಒರೆಸಿ ಹಾಲು ಕೂಡ ತಗೊಬಂದಿದ್ದೆ, ಎಲ್ಲ ಬಿಸಿ ಮಾಡಾಯಿತು. ಏನಂದರೆ Nonveg ನೈಟ್ ಹೊತ್ತು ಈ ಮಧ್ಯಾಹ್ನ ರಾತ್ರಿ ಎಲ್ಲ ತಿಂದರೆ ಏನಾಗುತ್ತಂದರೆ ಡೈಜೆಷನ್ ಆಗಲ್ಲ ಸರಿಯಾಗಿ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಒಂದು ಗ್ಲಾಸ್ ಬಿಸಿನೀರು ಬಿಸಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಮನೇಲಿ ಹಸ್ಬೆಂಡ್ ಕೇಳಿದ್ರು ಅವ್ರಿಗೂ ಕೂಡ ಕೊಡ್ತೀನಿ. ಮಕ್ಕಳು ನೀರು ಕುಡ್ದು ಮಲ್ಕೋತಾರಷ್ಟೇ, ಅವ್ರು ಜೀರಿಗೆ ಎಲ್ಲ ತಿನ್ನಲ್ಲ. ನಾವೇನು ಮಾಡ್ತೀವಿ ಅಂದರೆ ಜೀರಿಗೆ ಅಥವಾ ಈ ಓಂಕಾಳು ಇರುತ್ತಲ್ವ, ಅದನ್ನು ಸ್ವಲ್ಪ ಅಗದಿ ತಿಂದು ನಂತರ ಅದಕ್ಕೆ ಒಂದು ಗ್ಲಾಸು ನೀರು ಕುಡಿತೀವಿ ಅದ್ರ ಜೊತೆಗೆ. ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗುತ್ತೆ ನೈಟ್ ಹೊತ್ತು. ಹಾಗಾಗಿ ಅದನ್ನು ಮಾಡ್ತೀವಿ ಯಾವಾಗಲೂ ಅಷ್ಟೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಯಾವ ಥರ ಇತ್ತು ನಮ್ಮ ಈ ದಿನಚರಿ ಅಂತ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ ಅಂತ ಹೇಳ್ತಾ, thank you for watching and love you all.